ಮಾಹಿತಿ ಇದೆ. ಸ್ನೇಹಿತರೆ, 87ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಎಲ್ಲರ ಸಹಕಾರದೊಂದಿಗೆ ಸಂಪನ್ನಗೊಂಡ ನಂತರ ಮಾನ್ಯ ರಾಜ್ಯಾಧ್ಯಕ್ಷ, ಕಸಾಪ ರಾಜ್ಯಾಧ್ಯಕ್ಷರಂತ ಡಾಕ್ಟರ್ ಮಹೇಶ್ ಜೋಶಿ ಅವರು ಆ ಕ್ಷಣದಲ್ಲಿ ಸಮ್ಮೇಳನ ಅಧ್ಯಕ್ಷರು ಇನ್ನೂ ಮಂಡ್ಯದಲ್ಲಿದ್ದಾಗಲೇ ಕಾಲ್ಕಿತ್ತಂಥವರು ಮಂಡ್ಯದಿಂದ ಬೆಂಗಳೂರಿನಲ್ಲಿ ಕೂತ್ಕೊಂಡು ಉದ್ದುದ್ದ ಉದ್ದುದ್ದ ಕಸಾಪಕ್ಕೆ ಮಸಿ ಬೆಳೀತಕ್ಕಂಥ ಕೆಲಸ ಮಾಡಿದ್ದಾರೆ. ಮೊನ್ನೆ ನಮ್ಮ ವಿಜಯ ಕರ್ನಾಟಕದಲ್ಲಿ ಒಂದು ಲೇಖನವನ್ನು ಅವರೇ ಬರ್ಕೊಂಡಿದ್ದಾರೆ, ಒಡೆದ ಮನಗಳನ್ನು ಒಗ್ಗೂಡಿಸಿದ ಮಂಡ್ಯ ಸಾಹಿತ್ಯ ಸಮ್ಮೇಳನ ಅಂತ. ಡಾಕ್ಟರ್ ಜೋಶಿ ಅವರು ಮಾಡಿರ್ತಕ್ಕಂಥ ಒಂದೊಂದು ಅವಾಂತರಗಳನ್ನು ಮಂಡ್ಯ ಜಿಲ್ಲೆಯ ಸಮಸ್ತ ಜನರ ದೃಷ್ಟಿಯಿಂದ ನಾವೆಲ್ಲರೂ ಆ ಸಮ್ಮೇಳನಕ್ಕಾಗಿ ತೊಡಗಿಸ್ಕೊಂಡಂಥವರು ಭಾಳ ಸಂಯಮದಿಂದ ಕಾಯ್ತಾಯಿದ್ವಿ. ಆದರೆ ಆತ ಮಾಡೋ ತಪ್ಪುಗಳೆಲ್ಲವನ್ನು ಮಾಡಿ ನಂತರದಲ್ಲೂ ಕೂಡ ಇನ್ನೂ ಮಂಡ್ಯ ಜಿಲ್ಲೆಗೆ ಬಸಿ ಬೆಳೀತಕ್ಕಂಥ, ಮಂಡ್ಯ ಜಿಲ್ಲೆಯ ಸಾಹಿತ್ಯ ಮನಸ್ಸುಗಳಿಗೆ ಅಪಚಾರ ಮಾಡ್ತಕ್ಕಂಥ ಕೆಲಸವನ್ನು ಮುಂದುವರಿಸಿರೋ ಹಿನ್ನೆಲೆಯಲ್ಲಿ ಇವತ್ತು ಪತ್ರಿಕಾಗೋಷ್ಠಿಯಲ್ಲಿ ನಾವು ಅವ್ರ ಬಗ್ಗೆ ಮಾತನಾಡಬೇಕು ಅಂತೇಳಿ ನಾವು ಬಂದಿದ್ದೇವೆ. ಪ್ರಥಮತಃ ಆತ ಶುರು ಮಾಡಿದ್ದು ಮಂಡ್ಯ ಜಿಲ್ಲಾ ಪಂಚಾಯತ್ನ ಸಭಾಂಗಣದಲ್ಲಿ ಪೂರ್ವಭಾವಿ ಸಭೆ ನಡೀತದೆ. ಆ ದಿನ ಕಾವೇರಿ ಸಭಾಂಗಣದಲ್ಲಿ ಹಾವೇರಿ ಸಮ್ಮೇಳನವೇ ಮಾದರಿ ಅನ್ನೋ ವಿಚಾರವನ್ನು ಕಾವತ್ತಿಸಿದಂಥ ವ್ಯಕ್ತಿ ಅವತ್ತು ಶುರು ಮಾಡಿ ಮಂಡ್ಯ ಜಿಲ್ಲೆ ಮನಸ್ಸುಗಳನ್ನು ಒಡೆದರು. ಹಾವೇರಿ ಸಮ್ಮೇಳನ ಎಷ್ಟು ಅವಾಂತರ ಆಗಿತ್ತು, ಏನೇನು ಅಧ್ವಾನ ಆಗಿತ್ತು ಅಂತ ಅಲ್ಲಿ ಕಂಡುಂಡಂಥ ಜಗದೀಶ್ ಕೊಪ್ಪ ಇರ್ಬೋದು, ಇನ್ನಿತರ ಅನೇಕರು ಅಲ್ಲೇ ಅದನ್ನು ಮಾದರಿ ಅಂತ ಹೇಳ್ಬೇಡಿ ಅಂತೇಳಿ ಅವತ್ತು ಅದನ್ನು ಆ ಥರದ ಅವಾಂತರದ ಶುರು ಮಾಡಿದಂಥವರು. 74ರಲ್ಲಿ ಸಮ್ಮೇಳನ ಮಂಡ್ಯದಲ್ಲಾಗಿದೆ, ನಿತ್ಯ ಸಚಿವ KV ಶಂಕರೇಗೌಡರ ನೇತೃತ್ವದಲ್ಲಿ. 94ರಲ್ಲಿ ಜಿ ಮಾದೇಗೌಡರ ನೇತೃತ್ವದಲ್ಲಾಗಿದೆ. ಆ ಸಮ್ಮೇಳನಗಳಿಗೆ ದುಡಿದಂಥ ಮನಸ್ಸುಗಳನ್ನು ಒಬ್ಬರನ್ನೂ ಕೂಡ ಪರಿಗಣಿಸದೆ ಜಿಲ್ಲೆಯಲ್ಲಿ ಕಸಾಪ ಕಟ್ಟಿದಂಥ 8-10 ಜನ ಸಾಹಿತ್ಯ ಪರಿಷತ್ನ ಮಾಜಿ ಅಧ್ಯಕ್ಷರಿದ್ದಾರೆ. ಅವ್ರಿಗೆ ಒಬ್ಬರಿಗೆ ಒಂದು ಆಹ್ವಾನ ಪತ್ರಿಕೆಯಲ್ಲಿ ಒಂದು ಸ್ಥಳವನ್ನು ಕೊಡದೇನೆ ಜಿಲ್ಲೆಯ ಇಡೀ ಸಾಹಿತ್ಯ ಮನಸ್ಸುಗಳನ್ನು ಅತ್ಯಂತ ನಿಕೃಷ್ಟವಾಗಿ ಕಂಡು ಅವಮಾನ ಮಾಡಿದವರು ಡಾಕ್ಟರ್ ಜೋಶಿ ಅವರು. ಮಾಧ್ಯಮ ಮಿತ್ರ, ನಿಮಗೂ ಎಲ್ಲ ಇದರ ಬಗ್ಗೆ ಅರಿವಿದೆ ಅಂತ ಅಂದ್ಕೊಂಡಿದ್ದೀನಿ. ಮಂಡ್ಯದ ಸಾಹಿತ್ಯ ಸಮ್ಮೇಳನ ಆಯೋಜನೆಗೊಂಡ ದಿನದಿಂದಲೂ ಒಂದಲ್ಲ ಒಂದು ವಿವಾದವನ್ನು ತೆಗೆಯುತ್ತಾ ಡಾಕ್ಟರ್ ಜೋಶಿ ಸಮ್ಮೇಳನದ ಸಂದರ್ಭಕ್ಕೆ ಉದ್ದಕ್ಕೂ ಮಾಡಿದ ಅವಾಂತರಗಳನ್ನು ನಿಮ್ಮ ಮುಂದಿಡಬೇಕು ಅಂತ ನಾವು ಇದು ಬಂದಿದ್ದೇವೆ. ಸಮ್ಮೇಳನ ಅಧ್ಯಕ್ಷರ ಆಯ್ಕೆ ವಿಚಾರದಲ್ಲಿ ಅನವಶ್ಯಕ ಗೊಂದಲ ಮಾಡಿ ಅದನ್ನು ಕೊನೆಗೆ ಮಂಡ್ಯ ಜನರ ಮೇಲೇರಿದವರು ಫಸ್ಟು ಮೊದಲ ಅವಾಂತರ. ಸಮ್ಮೇಳನ ಅಧ್ಯಕ್ಷರಾಗಿ ಸಾಹಿತ್ಯೇತರನ್ನು ಆಯ್ಕೆ ಮಾಡುವಂತೆ ಗಣ್ಯರು ಶಿಫಾರಸು ಮಾಡಿದ್ದಾರೆ ಅನ್ನೋ ಪತ್ರವನ್ನು ಪತ್ರಿಕಾಗೋಷ್ಠಿಯಲ್ಲಿ ಬಿಡುಗಡೆ ಮಾಡಿ ಸಾಹಿತ್ಯ ಪರಿಷತ್ತಿನ ಪಾವಿತ್ರ್ಯತೆಗೆ ಕಳಂಕ ಹಚ್ಚಿದ್ದು ಎರಡನೇ ಅವಾಂತರ.
ಮೂರನೇದು, ಸಮ್ಮೇಳನ ನಡೆಸಲು 60 ಎಕರೆಯಷ್ಟು ವಿಶಾಲವಾದ ಜಾಗ ಬೇಕೆಂದು ಮೊದಲು ಪ್ರಸ್ತಾಪವಿಟ್ಟು ಅನಂತರ ಸ್ಥಳದ ಬಗ್ಗೆ ಸ್ವಲ್ಪ ಗೊಂದಲ ಆದಾಗ ಅದು ಜಿಲ್ಲಾಡಳಿತ ಮಾಡಿದ್ದು ಅಂತೇಳಿ ಅವ್ರ ಮೇಲೆ ಹೊರೆ ಹಾಕಿದ್ದು. ನಾಲ್ಕನೇದು, ಸಮ್ಮೇಳನದಲ್ಲಿ ಮದ್ಯಪಾನ ಧೂಮಪಾನದ ಜೊತೆಗೆ ಮಾಂಸಾಹಾರವನ್ನು ಹೋಲಿಕೆ ಮಾಡಿ ನಿಷೇಧ ಎಂದು ಘೋಷಿಸಿ ಅದಕ್ಕೂ ಅವಾಂತರಕ್ಕೆ ಕಾರಣಕರ್ತರಾದಂಥವರು ಜೋಶಿಯವರು. ಅದು ಬಿಟ್ಟು ಇಲ್ಲಿದೆ ಅಲ್ವಾ, ಆಯಿತು.
ಅದೇ ಇಲ್ಲಿ ಇಲ್ಲಿ ಲೇಖನದಲ್ಲಿ
ಇಲ್ಲಿ ತುಂಬಾ ಈ ಲೇಖನದಲ್ಲಿ ತುಂಬ ಒಂದು 2-3 ಪಾಯಿಂಟ್ಗಳನ್ನ ಹಾಕಿದ್ದಾರೆ. ಜಿಲ್ಲೆಯಲ್ಲಿ ಮಂಡ್ಯದ ಕೆಲವು ಬರಹಗಾರರು ಮತ್ತು ಸಂಘಟಕರು ನಿರಂತರವಾಗಿ ಸಮ್ಮೇಳನದ ಕುರಿತು ಅಪಪ್ರಚಾರ ನಡೆಸುತ್ತಿದ್ದರು ಅಂತ.
ಡೇ ಒನ್ನಿಂದಲೂ ನಾವು ಅಪಪ್ರಚಾರ ಮಾಡ್ತಾ ಇದ್ದೀವಿ ಅಂತ.
ಕನ್ನಡ ಸಾಹಿತ್ಯ ಪರಿಷತ್ತಿನ ರಾಜ್ಯ ಪದಾಧಿಕಾರಿಗಳ ಸಭೆ ಸಮ್ಮೇಳನ ಅಧ್ಯಕ್ಷರ ಆಯ್ಕೆ ಸಂದರ್ಭ ಮೇಡಮ್ ಮಂಡ್ಯದ ಜಿಲ್ಲಾ ಪ್ರತಿನಿಧಿಯಾಗಿ ಹೋಗ್ತಾರೆ. ಆ ಸಭೆಯಲ್ಲಿ ಕೂಡ ಆತ ಅವಮಾನ ಮಾಡ್ತಾನೆ, ನೀವು ಇರಬಾರ್ದು, ನಡೀರಿ ಹೊರಗಡೆ ಅಂತ.
ಅವರೇ ಕರೆದು ಅವರೇ ಅವಮಾನ ಮಾಡ್ತಾರೆ.
ಆ ಸಂದರ್ಭದಲ್ಲಿ ನಾವು ನಮ್ಮ ವಿಷಯ ಗೊತ್ತಾದ ತಕ್ಷಣ ಮೇಡಮ್ಗೆ ಹೇಳಿದ್ವಿ, ಸಾಹಿತ್ಯ ಪರಿಷತ್ತಿನ ಪದಾಧಿಕಾರಿಗಳಿಗೆ ಹೇಳಿದ್ವಿ, ಸಾಹಿತ್ಯ ಸಮ್ಮೇಳನ ಮುಗಿಲಿ, ಇದು ನಮ್ಮಿಂದ ಅದಕ್ಕೆ ತೊಡಕಾಗೋದು ಬೇಡ ಅಂಥೇಳಿ ಸಮಾಧಾನ ಮಾಡಿದರು.
ತೊಡಕಾಗೋದು ಬೇಡ ಅಂತ ತಾಳ್ಮೆ ಕೊಟ್ಟರು.
ಇದು ಮೊದಲನೇದು. ಎರಡನೇದು, JP Jayaprakash ಗೌಡರು ಅವರು ಇನ್ನು ಉಳಿದಂಥ ಮಾಜಿ ಅಧ್ಯಕ್ಷರುಗಳು ನನ್ನ ವಿರುದ್ಧ ಮಾತನಾಡ್ತಾ ಇದ್ದಾರೆ, ಅವ್ರ ವಿರುದ್ಧ ಪ್ರೆಸ್ ಮೀಟ್ ಮಾಡಿ ಅಂತೇಳಿ ಒಂದೇ ಸಮನೆ ಒತ್ತಾಯ ಮಾಡಿದರು ಮೇಡಮ್ ಅವ್ರಿಗೆ. ಅವರು ಯಾವುದೇ ಕಾರಣಕ್ಕೂ ಮಾಡೋಕ್ಕಾಗಲ್ಲ ಅಂಥೇಳಿ. ಮತ್ತು ನಮ್ಮ ಚಿಕ್ಕಮರಳ್ಳಿ ಮೋರೇಗೌಡರು ಮತ್ತು ಮಾ ರಾಮಕೃಷ್ಣ ಅವರು, ಇವ್ರು ಯಾವಾಗ ಸಾಹಿತ್ಯೇತರನ್ನು ನಾವು ಮಾಡಬೇಕು ಅಂತ ಪತ್ರಿಕೆಗಳಲ್ಲೆಲ್ಲ ಬಂತು, ಆಗ ಜೋಶಿಯವ್ರ ಸಭೆಯಲ್ಲಿ ಅದೇ ಕಾವೇರಿ ಸಭಾಂಗಣದಲ್ಲಿ ಎದ್ದು ನಿಂತು ಹೇಳಿದ್ರು, ಸ್ಮರಣ ಸಂಚಿಕೆ ಸಮಿತಿ ಸಂಪಾದಕರುಗಳವರು ಅವರು, ನೋಡಿ ಜೋಶಿಯವರೇ, ಒಂದು ಒಳ್ಳೆಯ ಸಮ್ಮೇಳನ ಮಾಡ್ತಾಯಿದ್ದೀರಿ, ನಮ್ಗೆ ಜವಾಬ್ದಾರಿ ಕೊಟ್ಟಿದ್ದೀರಿ ಸ್ಮರಣ ಸಂಚಿಕೆ ಸಮಿತಿಗೆ, ನೀವೇನಾದರೂ ಸಾಹಿತ್ಯೇತರನ್ನು ಸಮ್ಮೇಳನದ ಅಧ್ಯಕ್ಷರು ಮಾಡೋದಾದರೆ ನಾವು ಆ ದಿನವೇ ಈ ಕೆಲಸಕ್ಕೆ ರಾಜೀನಾಮೆ ಕೊಡ್ತೀವಿ, ನಾವು ಮಾಡಲ್ಲ ಅಂತ ಹೇಳಿದರು.
ರಾಮಕೃಷ್ಣ.
ನನ್ನ ಮುಂದೆ ಹಂಗೆ ಹೇಳಿದ್ರಲ್ಲ ಅಂತೇಳಿ ಮಹಾರಾಮಕೃಷ್ಣ ಮತ್ತು ಚಿಕ್ಕಮರಳಿ ಬೋರೇಗೌಡರನ್ನ ನೀವು ಆ ಸಮಿತಿನ ತೆಗಿಬೇಕು, ಜಯಪ್ರಕಾಶ್ ಗೌಡ್ರ ವಿರುದ್ಧ, GT ವೀರಪ್ಪರ ವಿರುದ್ಧ ನೀವು ಪ್ರೆಸ್ ಮಾಡಬೇಕು ಅಂತೇಳಿ ಮೀರಾ ಮೇಡಮ್ ಮೇಲೆ ನಿರಂತರ ಒತ್ತಡ ಮಾಡಿದರು. ಅವ್ರು ಮಾಡದೇ ಇದ್ದಾಗ ಮುದ್ದೇಗೌಡರ ಕೈಲಿ ಹೇಳಿಸಿ ಪ್ರೆಸ್ ಮಾಡಿದ್ರು. ಇದು ಮೂರನೇದು. ಇನ್ನು ಸಾಹಿತ್ಯ ಸಮ್ಮೇಳನದ ದಿನ ವೇದಿಕೆಗಳಲ್ಲಿ ಪ್ರತಿದಿನ 8-10 ಬಾರಿ ಏಯ್ ಹೋಗಮ್ಮ ಆ ಕಡೆಗೆ, ಏಯ್ ನಡಿಯಮ್ಮ ಆ ಕಡೆಗೆ, ಇಷ್ಟು ನಿಕೃಷ್ಟವಾಗಿ ನಡ್ಕೊಂಡಿದ್ದಾನೆ. ಅದನ್ನೂ ಸಹಿಸ್ಕೊಂಡಿದ್ದಾರೆ. ಅದಾದಮೇಲೆ ಈ ಎಲ್ಲಿ ನೆಕ್ಸ್ಟ್ ಸಮ್ಮೇಳನ ಆಗಬೇಕು ಅಂತೇಳಿ ಎರಡನೇ ದಿನದ ರಾತ್ರಿ ಎಲ್ಲ ರಾಜ್ಯ ಕಾರ್ಯಕಾರಿ ಸಮಿತಿ ಸಭೆ ನಡೀತದೆ ಅಮರಾವತಿ ಹೋಟ್ಲಲ್ಲಿ. ಇವರಿಗೆ 3 ಬಾರಿ ಮೆಸೇಜ್ ಕಳಿಸಿದ್ದಾರೆ ಸಭೆಗೆ ಬನ್ನಿ ಅಂತ. 3 ಬಾರಿ ಕಳಿಸಿ ಇವರು ಹೋಗಿದ್ದಾರೆ. ಹೋದ್ಮೇಲೆ ಎಲ್ಲರ ಸಮ್ಮುಖದಲ್ಲಿ ನೀವು ಯಾಕಿಲ್ಲಿ ಬಂದ್ರಿ, ನೀವು ಯಾಕಿಲ್ಲಿ ಬಂದ್ರಿ, ನಡೀರಿ ಹೊರಗಡೆ, ಈ ಥರ ತುಚ್ಛವಾಗಿ ನಡೆಸ್ಕೊಂಡು ಅಮ್ಮ ಭಾಳ ಬೇಸರದಿಂದ ಹೊರಗಡೆ ಬಂದು ನಮ್ಗೆ ಯಾರಿಗೂ ಗೊತ್ತಿಲ್ಲ ನಾವು ಸಮ್ಮೇಳನದಲ್ಲಿದ್ದೀವಿ.
ಆ ಹೊರಗಡೆ ಬಂದ ತಕ್ಷಣ ರಮೇಶ್ ಬಾಬು ಬಂಡಿ ಸಿದ್ದೇಗೌಡರು ಸಿಕ್ಕಿದ್ದಾರೆ. ಏನಾಯಿತು ಅನ್ನೋ ವಿಚಾರ ಕೇಳಿದಾಗ ಕಣ್ಣೀರು ಹಾಕಿದ್ದಾರೆ ಅಮ್ಮ, ತಡ್ಕೊಳಕ್ಕಾಗ್ದೇನೆ. ಆಗ ಪ್ರಧಾನ ಗೌರವ ಕಾರ್ಯದರ್ಶಿ ಹರ್ಷ ಅವ್ರಿಗೆ ಗೊತ್ತಾಗಿ ಹೋಗಿ ಮಾತನಾಡೋಕೆ ಹೋದ್ಮೇಲೆ ತಕ್ಷಣ ಅವ್ರನ್ನೂ ಕೂಡ ಹೊರಗಡೆ ಕಳಿಸಿದ್ದಾರೆ. ಇದೆಲ್ಲ ಗೊತ್ತಾದ ಮೇಲೆ ಮೂರನೇ ದಿನ ನಾವೆಲ್ಲರೂ ಸೇರಿದ್ವಿ ಅಮರಾವತಿ ಹೋಟೆಲ್ ಸಭಾಂಗಣದಲ್ಲಿ ಸೇರಿ ಇದಕ್ಕೆ ಒಂದು ಇತಿಶ್ರೀ ಆಡಲೇಬೇಕು ಅಂತೇಳಿ ಒಂದು 30-40 ಜನ ಎಲ್ಲ ಸಂಘ ಸಂಸ್ಥೆ ಪದಾಧಿಕಾರಿಗಳು ಸೇರ್ಕೊಂಡು ಈ ತಪ್ಪು ಮಾಡಿರ್ತಕ್ಕಂಥ ಜೋಶಿ ಇಲ್ಲಿ ಬಂದು ಕ್ಷಮೆ ಕೇಳಬೇಕು, ಉಸ್ತುವಾರಿ ಮಂತ್ರಿಗಳು ಇಲ್ಲಿ ಬರಬೇಕು ಅಂತೇಳಿ ಹಠ ಹಿಡಿದ್ವಿ. ಉಸ್ತುವಾರಿ ಮಂತ್ರಿಗಳು ಬಂದರು, ಎಲ್ಲ ವಿಷಯಗಳನ್ನು ಕೇಳ್ಕೊಂಡ್ರು. ನಾವಿದನ್ನು ಸರಿಪಡಿಸ್ತೀವಿ, ಪತ್ರಗಳನ್ನು ಒತ್ತಾಯಗಳನ್ನು ಜಿಲ್ಲಾಧಿಕಾರಿಗಳಿಗೆ ಹಾಕ್ತಾ ಇದ್ದಾರೆ, ಅವರು ಕೊಡೋಕೆ ಕೂಡ್ದು ಅಂತ ಕೂಡ ನಿರ್ಧಾರ ಮಾಡಿದ್ದಾರೆ. ಒಟ್ಟಾರೆ ಇವನು ಇಲ್ಲೇನು ಇಲ್ಲಿ ಹೇಳಿಕೆ ಕೊಟ್ಟಿದ್ದಾನೆ, ಆಗಿರೋ ತಪ್ಪುಗಳು ಒಂದೇ ದಿನಕ್ಕೆ ಮಾರಣೆಗೇ ಇಡೀ ಸಮಿತಿನ ಡಿಸಾಲ್ವ್ ಮಾಡ್ತಾನೆ, ಇನ್ಯಾರನ್ನೋ ನೇಮಕ ಮಾಡ್ತಾನೆ. ಇವತ್ತು ಕೋರ್ಟ್ ಕಟಕಟೆ ಮುಂದೆ ಸಾಹಿತ್ಯ ಪರಿಷತ್ತು ನಿಲ್ಲಿಸಿದಂಥ ವ್ಯಕ್ತಿ ಈತ.
ಇಡೀ ಮಂಡ್ಯ ಜಿಲ್ಲೆ ಸಾಹಿತ್ಯ ಪರಿಷತ್ ಕೋರ್ಟಲ್ಲಿ ನಿಂತದ್ದು ಇವತ್ತು. ಆ ಭವನ ಹಣ ಇದೆ.
ಅಂಥದ್ರಲ್ಲಿ ಇಲ್ಲಿ ಕೂತ್ಕೊಂಡು ಮಂಡ್ಯದ ಜನ ಅವಮಾನ ಮಾಡಿದರು, ಮಂಡ್ಯ ಜನ ಅವಮಾನ ಮಾಡಿದರು ಅಂತ ಮತ್ತೆ ಮತ್ತೆ ಹೇಳ್ತಾ ಇದ್ದಾನಲ್ಲ, ಆ ಕಾರಣಕ್ಕೆ ಇಲ್ಲಿ ಬಂದಿದ್ದೀವಿ.
ನಾವೆಲ್ಲ ಯಾಕೆ ಸುಮ್ಮನಿದ್ದು ಅಂದರೆ,
ಒಂದೇ ತಪ್ಪಾದಾಗ ಮಾತಾಡ್ಬೋದಿತ್ತು, ಆದರೆ ನಮ್ಮ ಜಿಲ್ಲೆಯ 30 ವರ್ಷದ ನಂತರ ಬಂದಿರೋದು, ನಾಳೆ ಸತ್ಕೋತಾರೆ ಇವತ್ತು ತಿದ್ಕೋತಾರೆ ಅಂಥೇಳಿ ಸಣ್ಣ ಪುಟ್ಟ ತಪ್ಪುಗಳಿದ್ದೇ ಇರ್ತವೆ ಅಂತೇಳಿ ಬಂದರೆ ಕೊನೆಗೆ ಈತ ಇನ್ನೂ ಸಮ್ಮೇಳನದ ಅಧ್ಯಕ್ಷರಿಲ್ಲಿದ್ದಾರೆ ಬಿಟ್ಟು ಎಸ್ಕಾರ್ಟ್ಸ್ ತಗೊಂಡು ಪೊಲೀಸ್ ಭದ್ರತೆಯಲ್ಲಿ ಬೆಂಗಳೂರಿಗೆ ಹೋಗಿದ್ದಾನೆ.
ಹೌದು, ಎಸ್ಕೇಪು
ಇವತ್ತು ಮಂಡ್ಯ ಜಿಲ್ಲೆ ಉಸ್ತುವಾರಿ ಸಚಿವರಿಗೋಸ್ಕರ ಅವ್ರ ಮಾತುಗೋಸ್ಕರ ಕಟಿಬದ್ಧರಾಗಿ ಅವತ್ತು ನಾವೇನು ಮಾಡಲಿಲ್ಲ, ಅವತ್ತು ಏನೆಲ್ಲ ಆಗೋದು, ಬಟ್ ಜಿಲ್ಲೆಯ ದೃಷ್ಟಿಯಿಂದ ಸಮ್ಮೇಳನ ಸಂಪನ್ನ ಆಗಿದೆ.
ಲಾಸ್ಟ್ ಡೇ
ಏನಾದರೂ ಆಗಲಿ ಕಡೆಗಳಿಗೆ ಅವನಿಗೋಸ್ಕರ ಇದನ್ನು ಕಳಂಕ ಹಚ್ಕೋಬಾರ್ದು ಮಂಡ್ಯ ಜಿಲ್ಲೆಗೆ ಅಂತ ಸುಮ್ಮನೆ ಅವ್ರು ಕೆಳಕಳಿದ ಕೈ ಮುಗಿದು ಕೇಳ್ಕೊಂಡ್ರು ಮಾನ್ಯ ಮಂತ್ರಿಗಳು.
ಅಧ್ಯಕ್ಷರವರೇ,
ಆದರೆ ಆನಂತರವೂ ಕೂಡ ಅವನ ಪ್ರತಿಷ್ಠೆನ ಮಾಡ್ತಾ ಇದ್ದಾನೆ ಅಂತ ಹೇಳಿದ್ರೆ ಸುಮ್ಮನೆ ಬಿಡೋಕ್ಕಾಗಲ್ಲ. ಮಂಡ್ಯ ಜಿಲ್ಲೆಗೆ ಬಂದು ಕ್ಷಮೆ ಕೇಳ್ದೇನೆ ಆತ ಮಂಡ್ಯದ ಒಂದು ಕಾರ್ಯಕ್ರಮದಲ್ಲಿ ಒಂದು ಸಣ್ಣ ಗೋಷ್ಠಿನಲ್ಲೂ ಭಾಗವಹಿಸೋಕೆ ಬಿಡಲ್ಲ. ಅವನಿರುವಂಥ 2 ವರ್ಷ 3 ವರ್ಷನ ಅದು ನೋಡ್ತೀವಿ, ಅದೇನು ಮಾಡ್ತೀವಿ ಅಂತ ಆಗ ನೋಡಿ ಅವ್ರನ್ನ.
ಪ್ರಜಾಸತ್ತಾತ್ಮಕ ಹೋರಾಟ ಮಾಡ್ತೀವಿ, ಪ್ರಜಾಸತ್ತಾತ್ಮಕ ಹೋರಾಟ ಮಾಡ್ತೀವಿ.
ಸಾಹಿತ್ಯ ಪರಿಷತ್ತಿನ ಮಾಜಿ ಅಧ್ಯಕ್ಷರುಗಳನ್ನು ಎಷ್ಟು ನಿಕೃಷ್ಟವಾಗಿ ನಡ್ಕೊಂಡ್ರಿ. ಆ ಇನ್ವಿಟೇಷನ್ 32 ಪೇಜ್ ಇದೆ, ಎಲ್ಲೂ ಒಬ್ಬರ ಸಾಹಿತ್ಯ ಪರಿಷತ್ನ ಮಾಜಿ ಅಧ್ಯಕ್ಷರ ಹೆಸರಿಲ್ಲ.
1000 ತಪ್ಪವೆ ಇನ್ವಿಟೇಷನಲ್ಲಿ.
ಅಲ್ಲಿ ಇನ್ವಿಟೇಷನ್ ಕೂಡ 3 ದಿನ ಅನ್ನೋ ತನಕ ಯಾರಿಗೂ ಗೊತ್ತಿಲ್ಲ.
ಸಾಹಿತ್ಯ ಪರಿಷತ್ ಇನ್ವಿಟೇಷನ್ ಅದು 1000 ತಪ್ಪವೆ.
ಸಾಂಸ್ಕೃತಿಕವಾಗಿ ಇವತ್ತು ಕರ್ನಾಟಕಕ್ಕೆ ಕಣ್ಣಾಗಿರೋದು ಕರ್ನಾಟಕ ಸಂಘ, ಅದರ ಅಧ್ಯಕ್ಷ ಜಯಪ್ರಕಾಶ್ ಗೌಡ್ರ ಜೊತೆ ತೊಡೆ ತಟ್ತಾ ಇದ್ದಾನೆ, ಇನ್ನೊಂದು ಹೊಸದು ಮಾಡ್ತಾ ಇದ್ದಾನೆ. ಯಾರು ಅವನ ವಿರುದ್ಧ, ಕೃಷ್ಣೇಗೌಡ ಆಗ್ಬೋದು, ಮಹಾದೇವ ಆಗ್ಬೋದು, JP ಆಗ್ಬೋದು, ಶಂಭು ಆಗ್ಬೋದು, ಯಾರು ಅವನ ವಿರುದ್ಧ ಎದ್ದಿದ್ದಾರೆ ಅವ್ರನ್ನ ಕನ್ನಡ ಸಾಹಿತ್ಯ ಪರಿಷತ್ತಿನ ಸದಸ್ಯತ್ವದಿಂದಲೇ ತೆಗೆದಾಕ್ಲಿಕ್ಕೆ ಒಂದು ಶಿಸ್ತು ಪಾಲನಾ ಸಮಿತಿ ಅಂತ ಮಾಡಿಕೊಂಡು ಈಗಾಗಲೇ ಹುನ್ನಾರ ಮಾಡ್ತಾ ಇದ್ದಾನೆ ಅನ್ನೋ ಮಾಹಿತಿ ನಮಗೆ ಬಂದಿದೆ. ಅದೇನಾರ ಆದರೆ ಉಗ್ರ ಹೋರಾಟ ಮಂಡ್ಯ ಜಿಲ್ಲೆಯಿಂದ ಶುರುವಾಯ್ತದೆ. ಈಗಾಗಲೇ ಅವನು ಮಾಹಿತಿ ಸಿಕ್ಕಿದೆ, ಜಯಪ್ರಕಾಶ್ ಗೌಡ್ರನ್ನ ತೆಗಿಬೇಕು, GT ವೀರಪ್ಪನವ್ರು ತೆಗಿಬೇಕು, ಆ ಶಿಸ್ತು ಪಾಲನಾ ಸಮಿತಿ ಅವನ್ನ ಒಂದು ಯಾವ ರೀತಿ ಬೈಲವನ್ನು ತಿದ್ದುಪಡಿ ಮಾಡ್ಕೊಂಡಿದ್ದಾನೆ ಅಂತಂದರೆ ಏನೋ ಒಂಥರ ಹಿಟ್ಲರ್ ರೀತಿ.
ಸಾಹಿತ್ಯ ಪರಿಷತ್ತು ಧರ್ಮಸೌಧದಿಂದ
ಹಿಟ್ಲರ್ ಅಂದರೆ ತಪ್ಪಾಗಲಿ, ಹಿಟ್ಲರ್ನ ವರ್ತನೆಯೇ ಇವತ್ತು ಜೋಶಿ ವರ್ತನೆ. ಯಾವ ಸಂದರ್ಭಕ್ಕೆ ಅಂದರೆ ಕೋಪ್ ಮಾಡ್ಕೊಳ್ಳೋಕ್ಕೆ ಒಂದು 3 ಜನ ಮಾಡ್ಕೋಬೋದು, 4 ಜನ ಮಾಡ್ಕೋಬೋದು. ಎಷ್ಟು 31 ಜಿಲ್ಲೆ ಜಿಲ್ಲಾಧ್ಯಕ್ಷರಿದ್ದಾರಲ್ಲ ಅಷ್ಟೇ ಜನನ ಕೋಪ್ ಮಾಡ್ಕೊಬಿಟ್ಟಿದ್ದಾನೆ.
ಅಷ್ಟು ಜನರು ಕೋಪ್ ಮಾಡಿ ಅಲ್ಲಿಗೆ ಅವ್ರಿಗೆ
ಇವ್ರು ಬರದೇ ಇದ್ರು ಇಲ್ಲಿ ಕೋರಂ ತಗೊಂಡು
ಬಂಟ್ರವರು
ಅನುಮತಿ ಪಡ್ಕೊಂಡು ಕೆಲಸ ಮಾಡ್ಬೋದು ಅಂತೇಳಿ. ಇಂಥ ಹೀನ ಸಂಸ್ಕೃತಿಯ ವ್ಯಕ್ತಿ ಇನ್ನೊಬ್ಬ ಇಲ್ಲ, ಮುಂದೆ ಬರಲ್ಲ, ಬರಬಾರ್ದು. ಅದಕ್ಕಾಗಿ ಈತನಿಗೆ ಜಿಲ್ಲೆಯಲ್ಲಿ ಏನೋ ಒಂದು ಸಮ್ಮೇಳನ ಆಯಿತು, ನಾವೆಲ್ಲರೂ ನೀವೆಲ್ಲರೂ ದುಡಿದ್ವಿ ಆಯಿತು, ಆದರೆ ಆದಮೇಲೆ ಆದರೂ ತಪ್ಪುಗಳು ಆಗೋಯ್ತು ಅಂತ ತಿದ್ಕೊಂಡು ಸುಮ್ಮನಿರ್ಬೇಕು ತಾನೆ. ಮತ್ತೆ ಮತ್ತೆ ಕೆಣಕ್ತಾ ಇದ್ದಾನಲ್ಲ ಇವನು. ಮಂಡ್ಯ ಜನ ಏನು ಸೋಂಬೇರಿಗಳು ಅಥವಾ ಯಾಮಾದ್ರು ಅಂತ ತಿಳ್ಕೊಂಡಿದ್ದಾನ? ತೋರಿಸ್ತೀವಿ ಖಂಡಿತ. ಒಂದು ಹೆಜ್ಜೆ ಮಂಡ್ಯ ಜಿಲ್ಲೆ ಒಳಗಡೆ ಇಡಲಿ ಆತ, ಆತನಿಗೆ ತಕ್ಕ ಪಾಠ ಕಲಿಸಿ ಆಗಿರೋ ತಪ್ಪುಗಳಿಗೆ ನಿಮ್ಮ ಮುಂದೆ ಬಂದು ಕ್ಷಮೆ ಕೇಳಬೇಕು, ಬೇರೆಯವ್ರ ಮುಂದೆ ಅಲ್ಲ, ನಿಮ್ಮ ಮುಂದೆ ಬಂದು ಇದೇ ಪ್ರಾಂಗಣದಲ್ಲಿ ಕೇಳಬೇಕು.
ಅವರು ಒಂದು ಕಡೆ ಬರೀತಾರೆ, ಒಡೆದ ಮನಸ್ಸುಗಳನ್ನು ಒಗ್ಗೂಡಿಸಿದ ಮಂಡ್ಯ ಕನ್ನಡ ಸಾಹಿತ್ಯ ಸಮ್ಮೇಳನ. ಅಂದರೆ ನಮ್ಮ ಮನಸ್ಸುಗಳೆಲ್ಲ ಒಡೆದೋಗ್ಬಿಟ್ಟಿದ್ಯಾ? ಮಂಡ್ಯ ಜನರ ಮನಸ್ಸು ಒಡೆದೋಗಿದೆಯಾ? ಹಲವಾರು ಜನಪರ ಚಳುವಳಿಗಳನ್ನು ಮಾಡಿದ್ದೀವಿ. ದೊಡ್ಡ ಪರಂಪರೆ ಇದೆ, ಇತಿಹಾಸ ಇದೆ ಮಂಡ್ಯ ಜಿಲ್ಲೆಗೆ. ಹೋರಾಟದಲ್ಲಿ, ಚಳುವಳಿಯಲ್ಲಿ, ಅದರಲ್ಲೂ ಕೂಡ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ವಿಚಾರಗಳಲ್ಲಿ ಮೊದಲ ಪಂಕ್ತಿಯಲ್ಲಿ ನಿಲ್ತಕ್ಕಂತಹ ಜಿಲ್ಲೆ ಏನಾದರೂ ಇದ್ದರೆ ಅದು ಮಂಡ್ಯ ಜಿಲ್ಲೆ. ಇಂತಹ ಪರಿಸ್ಥಿತಿಯಲ್ಲಿ ಸಾಹಿತ್ಯ ಸಮ್ಮೇಳನ ಏನು 30 ವರ್ಷಗಳ ತರುವಾಯ ಈ ಜಿಲ್ಲೆಗೆ ಒಂದು ಅವಕಾಶ ಸಿಕ್ಕಿದೆ. ವಿವಾದಗಳಿರ್ತವೆ, ಸಹಜ. ಜಗಳವಿಲ್ಲದ ಮನೆ, ರಗಳವಿಲ್ಲದ ಸಂಸ್ಥೆ, ಹಗರಣವಿಲ್ಲದ ಸರ್ಕಾರ ಜಗದಲ್ಲಿ ಎಲ್ಲೂ ಇಲ್ಲ. ವಿವಾದಗಳಿರುತ್ತೆ, ನಮ್ಮ ವಿಚಾರ ಭೇದ ಇದೆ, ಆಚಾರ ಭೇದ ಇದೆ. ಹಾಗಂತೇಳಿ ಒಂದು 30 ವರ್ಷಗಳ ನಂತರ ಈ ಜಿಲ್ಲೆಗೆ ಸಾಹಿತ್ಯ ಸಮ್ಮೇಳನ ಬಂದಾಗ ಜಗಳಾಡ್ಕೋಬೇಕೋ ಇಲ್ಲ ವಿವಾದ ಮಾಡ್ಕೋ. ಒಟ್ಟಾರೆ ನಾನು ಹೇಳೋದಿಷ್ಟೇ, ಎಲ್ಲ ವಿವಾದಗಳ ಕೇಂದ್ರ ಬಿಂದು ಅದರ ಪಿತಾಮಹ ಮಹೇಶ್ ಜೋಶಿಯವರು. ಕನಿಷ್ಠ ಸೌಜನ್ಯ ಬೇಕಲ್ವ ಸರ್? ಈಗ ಹಲವಾರು ಸಮಿತಿಗಳಿದೆ ಸರ್, ಅದು ಕೃತಜ್ಞತೆ ಸಲ್ಲಿಸಬೇಕೋ ಬೇಡವಾ? ಅವರು ಕೃತಜ್ಞರಾಗೋರೆ ಒಂದು. ಎರಡನೇದು, ಈ ಜಿಲ್ಲೆಯಲ್ಲಿ ಹಲವಾರು ಮಹನೀಯರು, ಸಾಹಿತಿಗಳು, ಲೇಖಕರಿದ್ದಾರೆ. ನಿಮ್ಮನ್ನು ಒಳಗೊಂಡಂತೆ ನಾನು ಹೇಳ್ತೀನಿ. ಇಲ್ಲಿ ಲೇಖಕರ ಬಗ್ಗೆ ಮಾತಾಡ್ತಾರೆ, ಪ್ರಚಾರ ವಿಚಾರ ಬರ್ತದೆ, ನಿಮ್ಮ ವಿಚಾರಕ್ಕೂ ಬರ್ತದೆ ಅದು. ದಯಮಾಡಿ ನಾನು ಕೇಳ್ಕೊಳ್ಳೋದಿಷ್ಟೇನೆ, ಅವರು ಬಹಿರಂಗ ಬಂದು ಇಲ್ಲಿ ಬಂದು ಕ್ಷಮೆ ಕೇಳಬೇಕು. ಇದು ಜಿಲ್ಲೆಗಾಗಿರುವಂಥ ಅವಮಾನ, ಇದು ಇಲ್ಲಿನ ಸಾಹಿತ್ಯ ಆಸಕ್ತರಿಗಾಗಿರುವಂಥ ಅವಮಾನ. ಈ ಜಿಲ್ಲೆಯ ಸಾಹಿತಿಗಳಿಗೆ ಮತ್ತು ನಮ್ಮ ಸಾಂಸ್ಕೃತಿಕ ನಾಯಕರುಗಳನ್ನ ಒಂದು ರೀತಿ ಭಯೋತ್ಪಾದಕರ ಥರ ಪ್ರತಿಬಿಂಬಿಸಿದ್ರು. ಅದು ತಾವು ಕೂಡ ಗಮನಿಸಿದ್ರಿ ಅಂತ ನಾನು ಭಾವಿಸ್ತೀನಿ. ಎಷ್ಟು ಜನನ ಹೊರಗಡೆ ಇಟ್ಟು ಇವತ್ತು ಸಾಹಿತ್ಯ ಸಮ್ಮೇಳನ ಮಾಡಿದ್ದಾರೆ. ಅವಾಂತರಗಳಿವೆ. ಹಾಗಂತ ಹೇಳ್ಬಿಟ್ಟು ಜಿಲ್ಲೆಯಿಂದ ಹೊರಗಡೆ ನಿಂತ್ಕೊಂಡು ಅದಕ್ಕೇನೆ ಇವತ್ತು ಅವ್ರು ಮಾಡಿರುವಂಥ ಈ ಸ್ಟೇಟ್ಮೆಂಟ್ ಏನಿದೆ, ಇದು ಇಡೀ ಮಂಡ್ಯ ಜಿಲ್ಲಾ ನಾಗರಿಕರನ್ನು ಒಳಗೊಂಡಂತೆ, ಇಲ್ಲಿನ ಜನಪ್ರತಿನಿಧಿಗಳು ಒಳಗೊಂಡಂತೆ, ಇಲ್ಲಿನ ಸಾಹಿತ್ಯಾಸಕ್ತರನ್ನು ಒಳಗೊಂಡಂತೆ ಎಲ್ಲರಿಗೂ ಮಾಡಿರುವಂಥ ಅಪಮಾನ. ಇದನ್ನು ನಾವು ಅತ್ಯಂತ ಕಟು ಶಬ್ದಗಳಲ್ಲಿ ಖಂಡಿಸ್ತೇವೆ. ದಯಮಾಡಿ.
ಹೌದು, ನೀವೇ ನಿಮ್ಮ ಮುಖಾಂತರ ಈ ಸ್ಟೇಟ್ಮೆಂಟ್ ತಪ್ಪು ಅದು.
ಹೌದು ಸರ್, ಖಂಡಿತ ಕೇಳ್ಬೇಕು ಸರ್, ಕೇಳ್ಬೇಕು ಸರ್.